ಬರ್ಡೇ ಮುಗಿಸ್ಕೊಂಡು ನನ್ನ ದೊಡ್ಡ ಮಗ ಅವ್ರ ಮಾವನ ಜೊತೆ ಊರಿಗೆ ಹೋಗಿದ್ನ ರೀ. ಶೀಗಿ ಹುಣ್ಣಿಮೆ ಮುಗಿಸ್ಕೊಂಡು ಬರ್ತೇನೆ ಅಂತ ಹೇಳಿ. ಸೊ ಇವಾಗ ಶೀಗಿ ಹುಣ್ಣಿಮೆ ಮುಗಿಸ್ಕೊಂಡು ನಮ್ಮ ತಮ್ಮ ಬಿಟ್ಟು ಹೋದ ನೋಡ್ರಿ. ನನ್ನ ತಮ್ಮ ಒಳಗೂ ಬರಲಿಲ್ಲ, ಸಾಮಾನು ಇಟ್ಟವನು ಲೇಟ್ ಆಗೈತೆ ಅಂತ ಹೋಗೇ ಬಿಟ್ಟ. ಇನ್ನು ಸಣ್ಣ ಮಗ ಇಷ್ಟು ಹತ್ತಪ್ಪ ಅಂದ್ರೆ ಭಾಳ ಹತ್ತ. ಅವ್ನ ಸಮಾಧಾನ ಮಾಡ್ಬೇಕಂದ್ರೆ ಸಾಕು ಸಾಕಾಗಿ ಹೋತ್ರಿ ನನಗೆ. ಇನ್ನು ಒಳಗೆ ಬಂದು ನೋಡಿದ್ನಿ, ಡಬ್ಬಿ ಕಟ್ಟಿದ್ಲು ನಮ್ಮವ್ವ. ಏನು ಕಟ್ಟ್ಯಾಳ ಅನ್ನೋದನ್ನ ಅನ್ಪ್ಯಾಕ್ ಮಾಡ್ಕೊಂತ ತೋರಿಸ್ತೇನೆ ನಿಮಗೆ. ನೋಡ್ರಿ, ಜೋಳದ ಕಡುಬು ಕಟ್ಟ್ಯಾಳ. ಶೀಗಿ ಹುಣ್ಣಿಮೆಗೆ ಜೋಳದ ಕಡುಬು ಇಲ್ಲಂದ್ರೆ ನಡೆಯೋದನ್ನೇ ಇಲ್ರಿ. ಇನ್ನು ಏನು ಕಟ್ಟ್ಯಾಳಪ್ಪ ಅಂತಂದ್ರೆ ನೆಕ್ಸ್ಟ್ ವಡಿ ಕಟ್ಟ್ಯಾಳ್ರಿ, ಜೋಳದ ವಡಿ. ನಾ ಮೊನ್ನೆ ಮಾಡಿದ್ನೆಲ್ಲ ಅದ ರೆಸಿಪಿನ ಫಾಲೋ ಮಾಡೀನಿ ಅಂತ ಹೇಳಾಕತ್ತಿದ್ಲು. ಏನು ಹೆಂಗಾಗ್ಯಾವು ಅಂತ ನೋಡಿ ಹೇಳ್ತೇನಂತ. ಆಮೇಲೆ ಇನ್ನು ಏನು ಕಟ್ಟ್ಯಾಳಪ್ಪ ಈ ಡಬ್ಬಿ ಒಳಗೆ ಅಂದ್ರೆ ಪುಂಡಿ ಪಲ್ಯ ಕಟ್ಟ್ಯಾಳ್ರಿ. ಶೀಗಿ ಹುಣ್ಣಿಮೆಗೆ ಪುಂಡಿ ಪಲ್ಯ ಇಲ್ಲಂದ್ರೆ ನಡೆಯೋದಿಲ್ಲ. ಅದಕ್ಕೆ ನಾನು ವ್ಲಾಗ್ ಹಾಕಿದ್ನಿ ಪುಂಡಿ ಪಲ್ಯ ಮಾಡೋದು. ಈ ಡಬ್ಬಿ ಯಾಕೋ ಓಪನ್ ಆಗವಲ್ದ್ರಿ ನನ್ನ ಕೈಯಾಗ. ಆಮೇಲೆ ನಾನು ಹೇಳ್ತೇನಂತ ಓಪನ್ ಮಾಡಿ ಏನೈತೆ ಅಂತೇಳಿ. ಇನ್ನು ಹೊಲ್ದಾಗಿನ್ನೂ ಪ್ಯಾರ್ಲಕಾಯಿ ಕಳಿಸ್ಯಾಳ್ರಿ, ಸ್ಯಾಂಡ್ಗಿನೂ ಕರೆದು ಕಳಿಸ್ಯಾಳ್ರಿ, ಜುನ್ಕದ ವಡಿ ಕಳಿಸ್ಯಾಳ್ರಿ. ನೋಡ್ರಿ ಹೆಂಗಿರ್ತೈತಿ, ಏನೂ ಮರ್ತಿಲ್ಲ. ಹೇಳಿದ್ದೆ ನಾನು, ನಾವಿಬ್ಬರ ಅದೇವ, ಅದು ರಾತ್ರಿ ಒಂದೇ ಹೊತ್ತು ಊಟ ಅಂದ್ರೂ ಕೇಳಲಿಲ್ಲ. ಎಲ್ಲ ಕಟ್ಟಾಳ, ಸಿಕ್ಕಾಪಟ್ಟಿ ಕಟ್ಬಿಡ್ತಾಳ್ರಿ. ತಾಯಿ ಪ್ರೀತಿ ಅಂದ್ರೆ ಹಂಗೆ ಇರ್ತೈತಲ್ರಿ. ಸ್ಯಾಂಡ್ಗಿ ನೋಡ್ರಿ, ನನ್ನ ಮಗ ಇಸ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ. ಇನ್ನು ಮುಗಿ ತನಕನೂ ಬಿಡೋದಿಲ್ರಿ. ಇನ್ನು ಮತ್ತೆ ಏನೇನು ಕಟ್ಟ್ಯಾಳ ಅಂತ ನೋಡ್ಬೇಕ್ರಿ. ನೋಡಾಕತ್ತೀನಿ. ಎಲ್ಲರಿಗೂ ಸ್ಯಾಂಡ್ಗಿ ಕೊಟ್ಟ ನೋಡ್ಬೇಕ್ರಿ, ಇಲ್ಲಾಂದ್ರೆ ಬಿಡೋದಿಲ್ಲ ಎಲ್ಲರೂ ನನ್ಗೆ. ಇನ್ನು ಮತ್ತು ಇನ್ನೂ ಡಬ್ಬ್ಯಾಗ ಇನ್ನೂ ಎರಡು ಡಬ್ಬಿ ಅದಾವ್ರಿ. ಒಂದು ಹಾಂ ಚಪಾತಿ ಕಟ್ಟ್ಯಾಳ್ರಿ. ಈ ಡಬ್ಬ್ಯಾಗ ಏನದಾವಪ್ಪ ಅಂತ ಶಾಕ್ ಆಗಿ ನೋಡಿದ್ನಿ ನಾನು. ಸೊ ಈ ಡಬ್ಬ್ಯಾಗ ಬಳಿ ಇದ್ದು ಮೊದಲು ನನಗೆ ಶಾಕ್ ಆತು, ಬಳಿ ಯಾಕೆ ಕಳ್ಸ್ಯಾರ ಅಂಥೇಳಿ. ಆಮೇಲೆ ವಿಚಾರ ಮಾಡಿದ್ನಿ, ಶೀಗಿ ಹುಣ್ಣಿಮೆಗೆ ನಮ್ಮ ಊರಾಗ ಸಕ್ರೆ ಆರತಿ ಮಾಡ್ತಾರ್ರಿ. ಹಿಂಗಾಗಿ ನೆನಪಾತು ನಂಗೆ ಸಕ್ರೆ ಆರತಿ ಕಳ್ಸ್ಯಾರ ಅಂತೇಳಿ. ಇಲ್ಲಿ ನಮ್ಮ ಗಂಡನ ಮನೆಯೊಳಗೆ ಶೀಗಿ ಹುಣ್ಣಿಮೆ ಅಂದ್ರೆ ಸಕ್ರೆ ಆರತಿ ಸಿಗೋದಿಲ್ಲ ರೀ. ನಮ್ಮ ತವ್ರ ಮನೆಯೊಳಗೆ ಶೀಗಿ ಹುಣ್ಣಿಮೆ, ಗೌರಿ ಹುಣ್ಣಿಮೆ ಕಂಪಲ್ಸರಿ ಸಕ್ರೆ ಆರತಿ ಬೆಳಗ್ತೀವಿ ರೀ ನಾವು. ಪ್ರತಿ ವರ್ಷವೂ ಕಳ್ಸಿರ್ತಾರೆ, ಒಮ್ಮೊಮ್ಮೆ ನಾನು ಊರಿಗೆ ಹೋಗಿರ್ತೀನಿ. ಹಿಂಗಾಗಿ ನೋಡ್ರಿ, ಬಳಿ ಇಟ್ಟು ಶೀಗಿ ಹುಣ್ಣಿಮೆಗೆ ಏನಪ್ಪ ಅಂತಂದ್ರೆ ಎಷ್ಟು ಅಕ್ಕಾವ ಅಷ್ಟು ಸಕ್ರೆ ಆರತಿ ಕಳ್ಸ್ಯಾರ. ಸಕ್ರೆ ಆರತಿ ಅಂದ್ರೆ ಗೊತ್ತಲ್ರಿ ನಿಮ್ಗೆ, ಸಕ್ರೆ ಗೊಂಬೆ ಅಂತೇವಿ. ಚಂದನ್ನು ಸಕ್ರೆಯಿಂದ ಮಾಡಿದ ಚಂದ ಚಂದನ್ನು ಗೊಂಬೆ ಇರ್ತಾವ್ರಿ. ಅದನ್ನು ನಾ ಆರತಿ ಮಾಡುವಾಗ ತೋರಿಸ್ತೇನಂತ ನಿಮ್ಗೆ. ನನ್ನ ಮಗ ಈ ಕಲರ್ ಬೇಕು, ಆ ಕಲರ್ ಬೇಕು ಅಂತ ಸಣ್ಣ ಮಗ ಕೇಳಾಕತ್ತಿದ್ದ. ನಾ ಡಬ್ಬ್ಯಾಗ ಸಾರು ಕಟ್ಟ್ಯಾಳ ಅನ್ಕೊಂಡಿದ್ನಿ, ಅಥವಾ ಇನ್ನೊಂದೆರಡು ಪಲ್ಯ ಇಟ್ಟಿರ್ಬೇಕು ಅನ್ಕೊಂಡಿದ್ನಿ. ಆದ್ರೆ ಸಕ್ರೆ ಆರತಿ ಕಟ್ಟ್ಯಾಳ, ಖುಷಿ ಭಾಳ ಆತು. ನನ್ನ ನೆನಪೇ ಇರ್ಲಿಲ್ಲ ರೀ. ಇನ್ನು ಇದ್ರಾಗ ನೋಡ್ರಿ ಸಾರು ಐತಿ. ಹೆಂಗೆ ಪ್ಯಾಕ್ ಮಾಡ್ಯಾಳ ಅಂತಂದ್ರೆ ಈಕಿಗೆ ಇವ್ರಿಗೆ ಅಮ್ಮಂದ್ರಿಗೆ ಯಾವ ಒಂದು ಏರ್ಟೈಟ್ ಡಬ್ಬಿನೂ ಬ್ಯಾಡ್ರಿ. ಯಾಕಪ್ಪ ಅಂತಂದ್ರೆ ಅವ್ರು ಹೆಂಗೆ ಏರ್ಟೈಟ್ ಮಾಡ್ಬೇಕು ಅನ್ನೋದು ಗೊತ್ತೈತ್ರಿ. ಲೀಕ್ ಪ್ರೂಫು ಬೇಡ, ಹೆಂಗೆ ಲೀಕ್ ಪ್ರೂಫ್ ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಿಮಗೆ ಹೆಂಗೆ ಅನಿಸತ್ತಿ ಕಮೆಂಟ್ ಮಾಡಿರಿ. ಇನ್ನು ಜೋಳದ ರೊಟ್ಟಿ ಮಾಡ್ಸಿದ್ಲಂತ ಅದನ್ನು ಕಟ್ಟ್ಯಾಳ. ಈ ಡಬ್ಬಿ ಕಡೆಗೂ ತೆಗದ್ನಿ, ಅದ್ರಾಗ ಬದ್ನಿಕಾಯಿ ಪಲ್ಯ ಇತ್ತು ನೋಡ್ರಿ. ಎಷ್ಟು ಐಟಮ್ ಕಟ್ಟ್ಯಾಳ: ಕಡಬ, ವಡಿ, ಜೋಳದ ಕಡಬ, ಪ್ಯಾರ್ಲಕಾಯಿ, ಜುನ್ಕದ ವಡಿ, ಮಡ್ಕಿಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಪುಂಡಿ ಪಲ್ಯ, ರೊಟ್ಟಿ, ಸಾರು, ಸಕ್ಕರೆ ಆರತಿ. ನಿಮ್ಮ ಮನ್ಯಾಗ ಎಷ್ಟು ಸಕ್ರೆ, ಯಾವ್ಯಾವ ಟೈಪ್ ಸಕ್ಕರೆ ಆರತಿ ಇರ್ತಾವೆ ಅನ್ನೋದು ಕಮ್ ಕಮೆಂಟ್ ಮಾಡಿರಿ. ನಿಮ್ಮ ಊರೊಳಗೆ ನೀವು ಬೆಳಗ್ತಿರಲ್ಲೋ ಅನ್ನೋದನ್ನು ಕಮೆಂಟ್ ಮಾಡಿರಿ. ನಮ್ಮ ತವ್ರ ಮನ್ಯಾಗ ಕಂಪಲ್ಸರಿ ಬೆಳಗ್ತೀವಿ ರೀ ನಾವು. ನಮ್ಮ ಗಂಡನ ಮನ್ಯಾಗ ಬೆಳಗಂಗಿಲ್ಲ ರೀ, ಅಂದ್ರೆ ಇರೋ ಊರೊಳಗೆ ಬೆಳಗಂಗಿಲ್ಲ ರೀ. ರೂಢಿ ಕಡಿಮೆ ಊರೊಳಗೆ. ಹಿಂಗಾಗಿ ಇಲ್ಲಿ ಸಕ್ಕರೆ ಆರತಿನೂ ಸಿಗುದಿಲ್ಲ ರೀ. ಎಲ್ಲರ ಒಬ್ರು ಇಟ್ಟಿರ್ತಾರೆ, ಅವನು ಹುಡ್ಕೊಂಡು ಬರಂಗಿಲ್ಲ ಇವ್ರು. ಹೀಗಾಗಿ ತವ್ರ ಮನೆಯಿಂದ ಕಂಪಲ್ಸರಿ ಬಳಿ ಇಟ್ಟು ಈ ರೀತಿ ಏನಪ್ಪ ಅಂದ್ರೆ ಸಕ್ಕರೆ ಆರತಿ ಕೊಟ್ಟು ಕಳ್ಸಿರ್ತಾರೆ ರೀ. ಹಿಂಗೊಂದು ಪ್ಲೇಟ್ನ್ಯಾಗ ಚುಮ್ಮರಿ ಹಾಕ್ಕೊಂಡು ಎಲ್ಲ ಸಕ್ಕರೆ ಗೊಂಬಿನ ಇಟ್ಕೋತೇವೆ ರೀ ನಾವು. ಈ ಸ್ ಇನ್ನೂ ಭಾಳ ಟೈಪ್ ಸಕ್ಕರೆ ಗೊಂಬೆ ಇರ್ತಾವೆ ರೀ. ಗುಲಾಬಿ ಕಲರ್ದು ಐತಲ್ಲ ರೀ, ಅದು ತೇರು ಅಂತ ಹೇಳ್ತೇವೆ ರೀ. ಇನ್ನು ಹಸಿರು ಕಲರ್ ಚೌಕ್ ಅಂದೈತಲ್ಲ, ಅದು ಆರತಿ ಅಂತ ಹೇಳ್ತೀವಿ. ಮತ್ತು variety variety colour, variety variety shape ಒಳಗೆ ಇರ್ತಾವೆ. ಇನ್ನು ರೆಡಿ ಆಗಿ ಏನಪ್ಪ ಅಂದ್ರೆ ಎರಡು ದೀಪ ಮಾಡ್ಕೊಂಡು ನಾನು. ಎದ್ರೂಪ ಅಂದ್ರೆ ಆಲೂಗಡ್ಡೆ ಮಾಡ್ಕೊಂಡು, ಇಲ್ಲಾಂದ್ರೆ ಹಿಟ್ಟಿನೂ ಮಾಡ್ಕೋಬೋದು ರೀ. ಏನಿದೆ ಇಲ್ಲ, ನಾನು ಆಲೂಗಡ್ಡೆ ಮಾಡ್ಕೊಂಡು ಭಾಳ ಇಷ್ಟಿಷ್ಟ ಚೌಕನ್ನು ಮಾಡ್ಕೊಂಡಿದ್ವಿ ರೀ ಅವನ್ನ. ಇನ್ನು ಅದ್ರೊಳಗೆ ಎರಡು ಕೊಕ್ಕ ಬತ್ತಿ ಇಟ್ಕೊಂಡು ಅದನ್ನು ಸಕ್ಕರೆ ಆರತಿ ಆ ಪ್ಲೇಟ್ ಒಳಗೆ ಇಟ್ಕೊಂಡು ಸಕ್ಕರೆ ಆರತಿ ಅಂಥೇಳಿ ಆರತಿ ಮಾಡಿದ್ನಿ ರೀ. ಇನ್ನು ಮನೆ ದೇವ್ರಿಗೂ ಅಂದ್ರೆ ದೇವ್ರ ಮನ್ಯಾಗೂ ಪು ಆರತಿ ಮಾಡಬೇಕು. ಅದಾದಮೇಲೆ ಹೊಚ್ಲಿಗೆ ಆರತಿ ಮಾಡಬೇಕು, ತುಳಸಿಗೆ ಆರತಿ ಮಾಡಬೇಕು. ಮತ್ತು ಮನೆ ಅಲ್ಲಿ ಓಣ್ಯಾನ ಗುಡಿ ಇರ್ತಲ್ಲ, ಅಲ್ಲಿಗೂ ಹೋಗ್ಬೇಕು ರೀ. ನಮ್ಮ ಓಣ್ಯಾಗೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ರೆಡಿಯಾಗಿ ನಮ್ಮಂಥವ್ರು ಕರ್ಕೊಂಡು ಹೋಗಿ ಆರತಿ ಮಾಡಿಸ್ಕೊಂಡು ಬರ್ತೀವಿ. ನಾವಿದ್ದ ಊರಾಗ ಹೀಗೆಲ್ಲ ಮಾಡಂಗಿಲ್ಲ ಅಂದ್ಕೂಡ್ಲೆ ನಾವು ಹೊಚ್ಲಿಗೆ ತುಳಸಿಗೆ ಮತ್ತು ಮನೆ ದೇವ್ರ ಕೊಲ್ಯಾಗ ಅಷ್ಟು ಬೆಳಗಿ ಹೋಗಿ ಒಳಗೆ ದೇವ್ರ ಕೊಲ್ಯಾಗ ಇಟ್ಟು ಮುಗಿಸ್ಬಿಡ್ತೀವಿ ರೀ ಇದನ್ನು. ಹಿಂಗಿತ್ತು ರೀ ನಮ್ಮ ಶೀಗಿ ಹುಣ್ಣಿಮೆ. ನಿಮ್ಮ ಊರಾಗ ಶೀಗಿ ಹುಣ್ಣಿಮೆ ಹೆಂಗೆ ಮಾಡ್ತೀರಿ, ಶೀಗಿ ಹುಣ್ಣಿಮೆ ದಿನ ಆರತಿ ಮಾಡ್ತೀರೋ ಇಲ್ಲೋ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. Thank.